ಅನೇಕ ವಿದ್ಯಾರ್ಥಿಗಳ ಪ್ರಶ್ನೆ ಏನಂತಂದ್ರೆ, ಸರ್ ನಾವು G P S T, H S T R ಮತ್ತು ಪಿ ಎಸ್ ಟಿ ಆರ್ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆ ಓದ್ತಾ ಇದ್ದೀವಿ, ನಾವು ಹಳೆ ಬುಕ್ಸನ್ನು ಓದಿದ್ದೀವಿ, ಮತ್ತೆ ಹೊಸ ಬುಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಬುಕ್ ಮತ್ತು ಇಪ್ಪತ್ತೈದರ ಬುಕ್ಸನ್ನು ಓದಬೇಕಾ ಅಂತ. ಮತ್ತೊಂದು ಸಲ ಆ ಬುಕ್ಕನ್ನು ಓದುವಂಥ ಅವಶ್ಯಕತೆ ಇಲ್ಲ. ಸೊ ನಾವು ಯಾವ ರೀತಿಯಾಗಿ ಹಳೆ ಬುಕ್ಕನ್ನೇ ಹೊಸ ಬುಕ್ನಾಗಿ ಪರಿವರ್ತನೆ ಮಾಡ್ಕೊಳ್ಬಹುದು ಮತ್ತು ಎಲ್ಲ ಟಾಪಿಕನ್ನು ಹೆಂಗೆ ಕವರ್ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಇದು ಎರಡು ಸಾವಿರದ ಇಪ್ಪತ್ತೆರಡರ ಬುಕ್ಕು. ಸೊ ನಾನು ಏನು ಮಾಡಿದ್ದೀನಿ, ಇದನ್ನೇ ನಾನು ಹೊಸ ಬುಕ್ಸನ್ನಾಗಿ ಪರಿವರ್ತನೆ ಮಾಡಿದ್ದೀನಿ. ಅದು ಹೆಂಗಂತಂದ್ರೆ, ಹೊಸ ಬುಕ್ಕನ್ನು, ಈಗ ಇದು ಹಳೆ ಬುಕ್ ಇದೆ, ಹೊಸ ಬುಕ್ಕದು ಒಂದು ಬುಕ್ಕನ್ನು ನೀವು ಇಟ್ಕೊಳ್ಬೇಕು ಯಾರಾದರೂ ವಿದ್ಯಾರ್ಥಿದು, ಅಥವಾ ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಆ ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳೋ ಲಿಂಕ್ ಕೂಡ ನಾನು ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಟ್ಟಿರ್ತೀನಿ, ಡೌನ್ಲೋಡ್ ಮಾಡ್ಕೋಬೋದು. ಈ ಒಂದು ಪಾಠದ ಪರಿವಿಡಿಯನ್ನು ಇನ್ನೊಂದು ಪೂರ್ಣ ತೆಗೆದುಕೊಂಡು ಅದರಲ್ಲಿ ಆ ಪಾಠದ ಪರಿವಿಡಿಗೂ ಮತ್ತು ಇದಕ್ಕೂ ಏನು ಬದಲಾವಣೆ ಆಗಿದೆ ನೋಡ್ಕೊಳ್ಬೇಕು. ಒಂದು ಪಾಠ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ. ಸೊ ನಾನು ಇಪ್ಪತ್ನಾಲ್ಕು ಪಾಠವಂತ ಬರ್ಕೊಂಡು ಅಂತಾರಾಷ್ಟ್ರೀಯ ಸಂಬಂಧ ಅಧ್ಯಯನ ಒಂದು ಪರಿಚಯ ಅಂತ ಈ ಪಾಠವನ್ನು ಸೇರಿಸಿದ್ದೀನಿ ಇಲ್ಲಿ. ಈ ರೀತಿ ಸೇರಿಸ್ಕೊಂಡು ನಾನೇನು ಮಾಡಬೇಕು, ಸೊ ಈ ಆ ಒಂದು ಪೇಜಿಗೆ ಹೋಗಬೇಕು. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ರಾಷ್ಟ್ರೀಯ ಭಾವೈಕ್ಯ ಅನ್ನುವಂಥ ಪಾಠ ಆದಮೇಲೆ ಯಾವ ಪಾಠ ಬಂದಿದೆ, ಅಂತಾರಾಷ್ಟ್ರೀಯ ಸಂಬಂಧ ಮತ್ತು ಅಧ್ಯಯನ ಅಂತ ಪಾಠ ಬಂದಿದೆ. ಸೊ ನಾನು ಏನು ಮಾಡಿದ್ದೀನಿ, ಸೊ ಇದಕ್ಕೆ ನಾನು ಅದೇ ಒಂದು ಪೇಜನ್ನು ಅಲ್ಲಿ ಹೋಗಿ ನಾನು ಎಕ್ಸ್ಟ್ರಾ ಈ ರೀತಿಯ ಒಂದು ಪೇಜನ್ನು ತೆಗೆದುಕೊಂಡು ನಾನು ಇಲ್ಲಿ ಏನು ಮಾಡಿದ್ದೀನಿ, ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಅಷ್ಟೇ ನಾನು ಆ್ಯಡ್ ಮಾಡಿದ್ದೀನಿ. ಉದಾಹರಣೆಗೆ ಪಾಠದ ಹೆಡ್ಡಿಂಗ್ ಹಾಕಿದ್ದೀನಿ, ಅದು ಇಂಟರ್ನ್ಯಾಷನಲ್ ರಿಲೇಷನ್ಶಿಪ್ ಎಂಬ ಪದವನ್ನು ಯಾರು ಬಳಕೆ ಮಾಡಿದರು, ಯಾವ ಬುಕ್ಕಲ್ಲಿ ಬಳಕೆ ಮಾಡಿದರು, ಅದರ ಹೇಳಿಕೆ ಯಾವುದಾಗಿತ್ತು. ಸೊ ಈ ರೀತಿಯಾಗಿ ನಾನು ಏನು ಮಾಡಿದ್ದೀನಿ, ಒಂದು ಸಿಂಪಲ್ ಆ್ಯಂಡ್ ಶಾರ್ಟ್ ಆಗಿ ನಾನು ನೋಟ್ಸ್ ಮಾಡಿ ಮತ್ತು ಆ ಪಾಠವನ್ನು ಸೇರಿಸ್ಕೊಂಡಿದ್ದೇನೆ. ಸೊ ನಾವು ಈ ರೀತಿಯಾಗಿ ನಾವು ಹಳೆ ಬುಕ್ಕನ್ನೇ ಹೊಸ ಬುಕ್ಕನ್ನಾಗಿ ಪರಿವರ್ತನೆ ಮಾಡುವಂತಹ ಟ್ರಿಕ್ಸ್ಗಳನ್ನು ಬಳಕೆ ಮಾಡ್ಬೋದು. ಇದು ಒಂದು ರೀತಿ ವಿಧಾನ ಆಗಿತ್ತು. ಇನ್ನೊಂದು ರೀತಿ ವಿಧಾನ ಅಂದರೆ ನೀವು ಶಾರ್ಟ್ ಶಾರ್ಟ್ ನೋಟ್ಸ್ಗಳನ್ನು ಮಾಡ್ತಾ ಮಾಡ್ತಾ ಏನು ಮಾಡಬೇಕು, ಈ ರೀತಿಯ ಮಿನಿ ನೋಟ್ಸನ್ನು ನೀವು ಇಲ್ಲಿ ಕೂಡ ಆ್ಯಡ್ ಮಾಡಬಹುದು. ಸೊ ಹಿಂಗೆ ಮಾಡೋದ್ರಿಂದ ಆಗ್ತದೆ. ಮತ್ತು ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಕೂಡ ನೀವು ಏನು ಮಾಡ್ಬೋದು, ಕೆಳಗಡೆ ಬರ್ಕೋಬಹುದು ಮತ್ತು ಅವುಗಳನ್ನು ನೀವು ಮೇಲಿನ ಪೇಜಿನ ಹೆಡ್ಡಿಂಗ್ಗಳು ಕೂಡ ಬರ್ಕೊಳ್ಬಹುದು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಒಂದು ಪರೀಕ್ಷೆಗೆ ಚೆನ್ನಾಗಿ ತಯಾರಿ ಮಾಡಿದಿರಿ ಅಂತ ಅರ್ಥ ಆಗುತ್ತೆ. ಮತ್ತು ಅದೇ ರೀತಿಯಾಗಿ ನಿಮಗೊಂದು ಕಾನ್ಫಿಡೆನ್ಸ್ ಬರ್ತೈತಿ. ಕಾನ್ಫಿಡೆನ್ಸ್ ಬಂದರೆ ನೀವು ಈಸಿಯಾಗಿ ಎಕ್ಸಾಮ್ಸನ್ನು ಗೆದ್ದಂಗೆ. I hope ಈ ವಿಡಿಯೋ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ಫುಲ್ ಆಗಿದೆ ಮತ್ತು ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿರಿ. Thank you so much for watching this beautiful.